ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ recipe dosa recipe ಮಾಡ್ತಾಯಿದ್ದೀನಿ. ಹೋಟೆಲ್ಗಳಲ್ಲೂ ನಮ್ಗೆ ಇಷ್ಟು ಚೆನ್ನಾಗಿರೋಂಥ ದೋಸೆ ಸಿಗಲ್ಲ ಅಂತ ಅನ್ಕೋತೀನಿ. ನನಗನ್ಸೋ ಪ್ರಕಾರ ಅಷ್ಟು ಚೆನ್ನಾಗಿರುತ್ತೆ ದೋಸೆ ಇದು. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು. ಬನ್ನಿ ಇನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ನಾನು ಎರಡು ಕಪ್ನಷ್ಟು ದೋಸೆ ಅಕ್ಕಿನ ಹಾಕೋತಾ ಇದ್ದೀನಿ. ಅಂದರೆ ದಪ್ಪ ಅಕ್ಕಿ ಬರುತ್ತಲ್ಲ, ಇದನ್ನು ಹಾಕೋತಾ ಇದ್ದೀನಿ. ಡಿಪೋ ಅಕ್ಕಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಪಾಲಿಶ್ ಆಗಿರುವಂಥ ಅಕ್ಕಿ ಹಾಕ್ಕೊಂಡಿದ್ದೀನಿ ಎರಡು ಕಪ್ಪು. ಒಂದು ಅರ್ಧ ಕಪ್ಪಷ್ಟು ಉದ್ದಿನಬೇಳೆ ಮತ್ತು ಅರ್ಧ ಕಪ್ಪಷ್ಟು ಹೆಸರು ಬೇಳೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಕಾಲು ಕಪ್ಪಷ್ಟು ಕಡಲೆಬೇಳೆ ಕೂಡ ಸೇರಿಸ್ಕೊಂಡಿದ್ದೀನಿ. ಹೆಸರು ಬೇಳೆ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಒಂದು ಅರ್ಧ ಟೇಬಲ್ ಸ್ಪೂನು ಮೆಂತ್ಯ ಕಾಳು, ಮತ್ತು ನಾನಿಲ್ಲಿ ಒಂದು ಅರ್ಧ ಬಟ್ಲಷ್ಟು ಅವಲಕ್ಕಿನ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನು ಅವಲಕ್ಕಿ ನೆನೆಸ್ತಾ ಇಲ್ಲ. ಈ ಬೇಳೆಗಳು ಮತ್ತು ಅಕ್ಕಿಯನ್ನು ನಾನು ಚೆನ್ನಾಗಿ ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ಇದು ಮುಳುಗುವಷ್ಟು ನೀರನ್ನು ನಾವು ಸೇರಿಸೋಣ. ಇದಕ್ಕೆ ನೀರು ಸೇರಿಸ್ಬಿಟ್ಟು ನೆನೆಸೋದಕ್ಕಿಡೋಣ. ಅಕ್ಕಿ ಬೇಳೆ ಮಾತ್ರ ಇವಾಗ ನೆನೆಸ್ಕೋತಾ ಇದ್ದೀನಿ. ಒಂದು ಆರರಿಂದ ಏಳು ಅವರ್ ನೆನೆಲಿ ಅಕ್ಕಿ ಮತ್ತು ಬೇಳೆ. ಅವಲಕ್ಕಿನ ಸಪ್ರೇಟ್ ಎತ್ತಿಟ್ಕೊಂಬಿಡೋಣ. ತೊಳೆದ್ಬಿಟ್ಟು ಈ ಥರ ನೀರು ಸೇರಿಸ್ಬಿಟ್ಟು ನಾವು ಮುಚ್ಚಿಟ್ಬಿಡೋಣ. ಅವಲಕ್ಕಿನ ಹಂಗೆ ಎತ್ತಿಟ್ಕೊಂಡಿರ್ತೀನಿ. ರುಬ್ಬೋದಕ್ಕಿಂತ ಒಂದು ಅರ್ಧ ಗಂಟೆ ಅಥವಾ ಒಂದು ಹತ್ತು ನಿಮಿಷ ಮುಂಚೆ ನೆನೆಸ್ಕೊಂಡ್ರು ಅವಲಕ್ಕಿ ಚೆನ್ನಾಗಿ ನೆಂದ್ಬಿಡುತ್ತೆ. ಇವಾಗ ನೋಡಿ, ನಾನು ಆರೂವರೆ ಗಂಟೆ ಆರೂವರೆ ಗಂಟೆಗಳ ಕಾಲ ಆಗಿದೆ ನೆನೆಸಿ ಅಕ್ಕಿನ ತೆಗ್ದಿದ್ದೀನಿ. ಅಕ್ಕಿ ಚೆನ್ನಾಗಿ ನೆಂದಿದೆ, ಅಕ್ಕಿ ಬೇಳೆ ಎಲ್ಲ ಚೆನ್ನಾಗಿ ನೆಂದಿದೆ. ಅವಲಕ್ಕಿನೂ ಕೂಡ ನಾನು ನೆನೆಸಿಟ್ಕೊಂಡಿದ್ದೀನಿ ಅರ್ಧ ಗಂಟೆ ಮುಂಚೆ. ಇದು ಕೂಡ ಚೆನ್ನಾಗಿ ನೆಂದಿದೆ. ಒಂದು ಎರಡರಿಂದ ಮೂರು ಸಲ ವಾಶ್ ಮಾಡಿಕೊಂಡು ನಾವು ಅವಲಕ್ಕಿನ ತೊಳ್ಕೊಬೇಕಾಗತ್ತೆ. ಸೈಡ್ಗೆ ಎತ್ತಿಟ್ಬಿಟ್ಟು ನಾವು ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ನಾವಿಲ್ಲಿ ನೆನೆಸಿಟ್ಕೊಂಡಿದ್ದಂಥ ಅಕ್ಕಿ ಮತ್ತು ಬೇಳೆನ ನಾನು ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಎಷ್ಟು ಇಡ್ಸುತ್ತೋ ಮಿಕ್ಸಿ ಜಾರ್ ಅಷ್ಟನ್ನು ಸೇರಿಸ್ಕೊಂಡು ಇದ್ರ ಜೊತೆಗೇನೆ ಸ್ವಲ್ಪ ಅವಲಕ್ಕಿ ಕೂಡ ನಾನು ಹಾಕೋತಾ ಇದ್ದೀನಿ. ಅವಲಕ್ಕಿನೂ ಒಟ್ಟಿಗೆ ಹಾಕೊಂಡು ರುಬ್ಕೊಂಬಿಟ್ರೆ ಎಲ್ಲವುದು ಚೆನ್ನಾಗಿ ನುಣ್ಣಗಾಗುತ್ತೆ ಒಟ್ಟಿಗೆನೆ ಅಂತ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳೋಣ ದೋಸೆ ಹಿಟ್ಟಿಗೆ. ದೋಸೆ ಹಿಟ್ಟಿಗೆ ನುಣ್ಣಗಿದ್ದಷ್ಟು ದೋಸೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಗಂಧ ಗಂಧ ಥರ ಇರಬೇಕು, ಅಷ್ಟು ಚೆನ್ನಾಗಿರಬೇಕು ಹಿಟ್ಟು. ಚೆನ್ನಾಗಿ ನುಣ್ಣಗಾಗಿದೆ. ಇದನ್ನು ಬೇರೆ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ ಮಿಕ್ಸಿ ಜಾರಿಂದ. ಈ ರೀತಿ ಹಾಕ್ಕೊಂಡು ಮತ್ತೆ ನಾನು ಇನ್ನೂ ಒಂದು ಸರಿ ಅಕ್ಕಿ ಮತ್ತು ಬೇಳೆ ಅವಲಕ್ಕಿ ಎಲ್ಲವುದನ್ನು ಹಾಕ್ಕೊಂಡು ಈ ರೀತಿಯಾಗಿ ರುಬ್ಕೊಂಡು ಇದೇ ಅಕ್ಕಿ ಹಿಟ್ಟು ಜೊತೆಗೆ ನಾನೇನು ಆವಾಗಲೇ ಹಾಕ್ಕೊಂಡೆ ಇದೇ ಪಾತ್ರೆ ಜೊತೆಗೆ ಒಟ್ಟಿಗೆ ಹಾಕ್ಕೊಂಡು ನೀಟಾಗಿ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾವು ಉಪ್ಪು ಎಲ್ಲ ಏನು ಸೇರಿಸೋದು ಬೇಡ. ಚೆನ್ನಾಗಿ ಒಂದ್ಸಲಿ ನಿಮಗೆ ಕೈಯಲ್ಲಾದರೆ ಕೈನಲ್ಲೇ ಮಿಕ್ಸ್ ಮಾಡಿ. ನಾನಿಲ್ಲಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಿದ್ದೀನಿ, ಕೈನಲ್ಲೂ ಕೂಡ ಮಿಕ್ಸ್ ಮಾಡ್ಬೋದು. ನೋಡಿ ಎಷ್ಟು ನುಣ್ಣಗೆ ರುಬ್ಬೈತೆ ಅಂತ. ಇವಾಗ ಇದನ್ನು ನಾವು ಮುಚ್ಚಿಟ್ಬಿಡೋಣ. ಮುಚ್ಚಿಬಿಟ್ಟು ಗಾಳಿ ಆಡದೆ ಇರೋ ಹಾಗೆ ಒಂದು ಎಂಟು ಗಂಟೆಗಳ ಕಾಲ, ನಾವು ಬೆಳಗ್ಗೆ ದೋಸೆ ಮಾಡ್ಕೋತೀವಿ ಅಂದರೆ ಸಂಜೆ ಒಂದು ಏಳು ಗಂಟೆ ಏಳುವರೆಗೆ ಈ ಥರ ರುಬ್ಬಿಟ್ಬಿಟ್ರೆ ಚೆನ್ನಾಗಿ ಉದುಗ್ ಬರುತ್ತೆ. ಇವಾಗ ನಾನು ಎಂಟು ಗಂಟೆಗಳ ಕಾಲ ಆದಮೇಲೆ ತೆಗ್ದಿದ್ದೀನಿ. ನೋಡಿ ಯಾವ ರೀತಿಯಾಗಿ ಉದುಗ್ ಬಂದಿದೆ ಅಂತ ತೋರಿಸ್ತಿದ್ದೀನಿ ದೋಸೆ ಹಿಟ್ಟು.
ಕಾಣಿಸ್ತಾ ಇದೆ ಅಲ್ವಾ, ಇಷ್ಟು ಚೆನ್ನಾಗಿ ಉದುಗ್ ಬಂದಿದೆ. ನಾವಿಲ್ಲಿ ಉಪ್ಪು ಎಲ್ಲ ಸೋಡಾ ಎಲ್ಲ ಏನೂ ಹಾಕಿಲ್ಲ. ಉಪ್ಪನ್ನ ಇವಾಗ ನಾವು ಹಾಕ್ಕೊಳ್ಳೋಣ. ಈಗ dosa ಇನ್ನೇನು ಮಾಡ್ತೀವಿ ಇವಾಗ ನಾವು ಉಪ್ಪನ್ನ ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಮಿಕ್ಸ್ ಮಾಡಿಬಿಟ್ಟು ನಾವಿಲ್ಲಿ ಇದನ್ನು ನೋಡಿ ಕರೆಕ್ಟಾಗಿ ಮಿಕ್ಸ್ ಆಗಿದೆ. ಇದನ್ನು ನಾವು ಒಂದು ಎರಡರಿಂದ ಮೂರು ನಿಮಿಷ ಸೈಡ್ಗೆ ಎತ್ತಿಟ್ಬಿಡೋಣ. ಅಷ್ಟರಲ್ಲಿ ನಾವಿಲ್ಲಿ ಒಂದು ಚಟ್ನಿ ಕೂಡ ಮಾಡ್ಕೊಂಬಿಡೋಣ. ಇವತ್ತು dosa ತುಂಬ ಸಿಂಪಲಾಗಿ ನಾವು ದೋಸೆನ ಮಾಡ್ಕೋಬೋದು. ತುಂಬ ಈಸಿಯಾಗಿ, ಹೋಟೆಲಲ್ಲೂ ಸಿಗಲ್ಲ ಈ dosa, ಅಷ್ಟು ಚೆನ್ನಾಗಿರುತ್ತೆ. ಮಸಾಲೆ ದೋಸೆಗಿಂತ ರುಚಿಯಾಗಿರುತ್ತೆ. ಇದನ್ನು ಸೈಡ್ಗೆ ಎತ್ತಿಟ್ಬಿಟ್ಟು ಇವಾಗ ಚಟ್ನಿ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲ್ ತೆಂಗಿನಕಾಯಿ ತುರಿ, ಒಂದು ಎರಡು ಟೇಬಲ್ ಸ್ಪೂನ್ ಕಡಲೆ, ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ಮತ್ತು ಒಂಚೂರು ಹುಣಸೆಹಣ್ಣು, ಸ್ವಲ್ಪ ಶುಂಠಿ ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟಿದ್ರೆ ಸಾಕು, ಚಟ್ನಿ ರೆಡಿ ಅಂತ. ಇವಾಗ ಇದಕ್ಕೆ ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ನಾನು ಮಿಕ್ಸಿ ಜಾರ್ಗೆ ನಾನು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಫಸ್ಟು ಕಾಯಿ ತುರಿ ಆದಮೇಲೆ ನಾನಿಲ್ಲಿ ಕಡಲೆ ಹಾಕ್ಕೊಂಡಿದ್ದೀನಿ. ಹುರುಗಡಲೆ ತೊಗೊಂಡಿರೋದು ಇಲ್ಲಿ, ಹಸಿ ಕಡಲೆ ಎಲ್ಲ. ಆಮೇಲೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿರೋಂಥ ಒಂದು ಏಳರಿಂದ ಎಂಟು ಎಸಳು ಬೆಳ್ಳುಳ್ಳಿ, ಮತ್ತು ಇದಕ್ಕೆ ನಾನು ಹಸಿ ಮೆಣಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ಆರು ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಖಾರ ಕಡಿಮೆನೇ ಇದೆ, ಅದರಿಂದ ನಾನು ಸ್ವಲ್ಪ ಶುಂಠಿನ ಸೇರಿಸ್ತಾ ಇದ್ದೀನಿ. ಮತ್ತು ಒಂಚೂರು ಹುಣಸೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕಿ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಹಾಕಿ ಇವಾಗಲೇ ನಾವು ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಂಬರೋಣ. ತುಂಬಾ ಸಿಂಪಲ್ಲಾಗಿ ಕೂಡ ಚಟ್ನಿ ಮಾಡ್ಕೋಬೋದು. Dosa ಮಾಡಿದ್ಮೇಲೆ ಚಟ್ನಿ ಇಲ್ಲ ಅಂದರೆ ಚೆನ್ನಾಗಿರಲ್ಲ. ಚಟ್ನಿ ರುಬ್ಬಿ ಆಯಿತು ನೋಡಿ. ಇಷ್ಟು ನುಣ್ಣಗೆ ಚಟ್ನಿನ ನಾನು ರುಬ್ಕೊಂಡು ಬಂದಿದ್ದೀನಿ. ಇವತ್ತು ನಾನಿಲ್ಲಿ ಚಟ್ನಿಗೆ ಒಗ್ಗರಣೆ ಎಲ್ಲ ಏನೂ ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಹೀಗೆ ಮಾಡ್ಕೊಂಡು ತಿಂತಾ ಇರೋದು. ತುಂಬಾ ಚೆನ್ನಾಗಿರುತ್ತೆ ದೋಸೆಗೂ ಚಟ್ನಿಗೂ. ಎಷ್ಟು dosa ತಿಂತೀವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ dosa ಕೂಡ. ಈ ಚಟ್ನಿ ಜೊತೆ ತಿಂತಾ ಇದ್ರೆ ಆಹಾ, ಇನ್ನು ಏನು ಸೂಪರಾಗಿರುತ್ತೆ ಅಂತೀರಾ. ಇವಾಗ ಚಟ್ನಿ ಎತ್ತಿಟ್ಕೊಂಬಿಟ್ಟು ನಾನು ಮತ್ತೆ ಸ್ಟವ್ ಹಚ್ಕೊಂಡು ತವಾ ಇಟ್ಕೊಂಡಿದ್ದೀನಿ. ತವಾಗೆ ನಾನು ಎಣ್ಣೆ ಹಾಕ್ತಾಯಿಲ್ಲ ಇಲ್ಲಿ. ಈ ರೀತಿಯಾಗಿ ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಒಂದು ಅರ್ಧ ಭಾಗ ಅಷ್ಟು ದಿಂಡು ಸೈಡನ್ನ ನಾನು ಫೋರ್ಕ್ಗೆ ಚುಚ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ತವಾ ಒಂದ್ಸಲ ಉಚ್ಕೋತೀನಿ ಅಷ್ಟೇ. ಇವಾಗ ಡೈರೆಕ್ಟಾಗಿ dosa ಹಾಕಿದ್ದೀನಿ, ಎಣ್ಣೆ ಎಲ್ಲ ಏನೂ ಹಾಕಿಲ್ಲ. Dosa ನಾವು ಎಷ್ಟು ತೆಳ್ಳಗೆ ಎಷ್ಟು ಅಗಲ ಎಳಿತೀವೋ ಅಷ್ಟು ಚೆನ್ನಾಗಿ ಬರುತ್ತೆ, ಸ್ವಲ್ಪ ಕೂಡ ಕಿತ್ತೋಗಲ್ಲ. ನಮಗೆ ಸ್ಟವ್ ಉರಿ ಎಷ್ಟು ಹಾಯುತ್ತೆ ಸ್ಟವ್ ಇದಕ್ಕೆ ಹೆಂಚಿಗೆ ಅಂದರೆ ತವಕ್ಕೆ, ಅಷ್ಟು ಅಗಲನೂ ನಾವು dosa ಹಾಕೋಬೋದು, ಸ್ವಲ್ಪ ಕೂಡ ಕಿತ್ತೋಗಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನಮಗೆ ಕ್ರಿಸ್ಪಿಯಾಗಿ ಬೇಕು ಅಂದರೆ ಕ್ರಿಸ್ಪಿಯಾಗಿ ಕೂಡ ಮಾಡ್ಕೋಬೋದು, ಇಲ್ಲ ಸಾಫ್ಟಾಗಿ ಬೇಕು ಅಂದರೆ ಸ್ವಲ್ಪ ದಪ್ಪ ಕೂಡ ನಾವು ದೋಸೆನ ಹಾಕೋಬೋದು. ಯಾವ ರೀತಿನೂ ಕೂಡ ಇದೇ ಹಿಟ್ಟಲ್ಲಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ದೋಸೆಗೆ ಬೇಯಬೇಕಾದ್ರೆ ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ, ಎಣ್ಣೆ ಹಾಕಿಲ್ಲ ಇಲ್ಲಿ. ಬೆಣ್ಣೆ ಹಾಕ್ಕೊಂಡು ನಾನು ಈ ರೀತಿಯಾಗಿ ದೋಸೆನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ dosa, ಸಕ್ಕತ್ತಾಗಿದೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿದೆ. ತುಂಬಾ ಸಾಫ್ಟಾಗೂ ಕೂಡ ಮಾಡ್ಕೋಬೋದು, ಈ ಥರ ಕ್ರಿಸ್ಪಿಯಾಗೂ ಕೂಡ ಮಾಡ್ಕೋಬೋದು. ತುಂಬ ಸಿಂಪಲಾಗಿ dosa ಚಟ್ನಿನ ಮಾಡ್ಕೋಬೋದು. ಇದೇ ರೀತಿಯಾಗಿ ನಾನು ಎಲ್ಲ ದೋಸೆಗಳನ್ನೂ ಹಾಕ್ಕೊಂಡಿದ್ದೀನಿ. ತುಂಬಾ ರುಚಿಕರವಾದಂಥ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದಂಥ, ಇವತ್ತು ಸೋಡಾ ಹಾಕಿಲ್ಲ ನಾವು, ಎಣ್ಣೆ ಹಾಕಿಲ್ಲ, ಎಷ್ಟು ಚೆನ್ನಾಗಿ ಮಾಡಿದ್ದೀವಲ್ವ. ಮತ್ತು ಚಟ್ನಿಗೂ ಕೂಡ ನಾವು ಒಗ್ಗರಣೆ ಹಾಕಿಲ್ಲ.
ಡೈರೆಕ್ಟಾಗಿ ನಾವು ಚಟ್ನಿ ರುಬ್ಕೊಂಡು ಮಾಡ್ಕೊಂಡು ತಿಂತಾ ಇರೋದು ಇವತ್ತು. ತುಂಬಾ ಸೂಪರಾಗಿ ಆಗಿರುವಂಥ ಒಂದು ದೋಸೆ ಮತ್ತು ಚಟ್ನಿ recipe. ನಿಮ್ಗೆಲ್ರಿಗೂ ಈ ಥರ ದೋಸೆ ಚಟ್ನಿ recipe ಇಷ್ಟ ಆಗಿದ್ರೆ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಗಳನ್ನ ಹಾಕೋದಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ಈ ರೀತಿ ಜಾಸ್ತಿ ಜಾಸ್ತಿ ವ್ಯೂಸ್ ಬಂದಾಗ ಮತ್ತು ಸಬ್ಸ್ಕ್ರೈಬರ್ ಬಂದಾಗ ಈ ರೀತಿಯಾಗಿ ಚಟ್ನಿಗೆ ಹೆಚ್ಕೊಂಡು ತಿಂತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತೀರ. ಬಿಸಿ ಬಿಸಿ ದೋಸೆ ಲಂಚ್ ಬಾಕ್ಸ್ಗೂ ಅಷ್ಟೇ ಈ ರೀತಿ ಮಾಡಿ ಹಾಕಿ ಕಳಿಸಿದ್ರೆ ಒಂದೇ ಒಂದು ಪೀಸ್ ಕೂಡ ಮಕ್ಕಳು ಬಿಟ್ಕೊಂಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ ದೋಸೆ. ಚಟ್ನಿ ಬದಲು ಬೇರೆ ಏನಾದರೂ ಮಾಡಿ ನೀವು ಹಾಕ್ಬೋದು. Thank you for watching.